ಮಕ್ಕಳೇ, savistaara Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಮಕ್ಕಳೇ, ಈ ದಿನ ತರಗತಿಯಲ್ಲಿ ನಾನು ಒತ್ತಕ್ಷರಗಳನ್ನು ಹೇಗೆ ಓದಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮಕ್ಕಳೇ, ಕೆಲವು ನನ್ನ ವಿಡಿಯೋಗಳು ಎಂಟು, ಒಂಬತ್ತು, ಹತ್ತನೇ ತರಗತಿ ಮಕ್ಕಳು ನೋಡೋರು ಇದು ನಿಮಗೆ ಬಹಳ ಸುಲಭವಾದ ವಿಷಯ ಅಂತ ಅನ್ನಿಸ್ಬೋದು. ಅಂಥವ್ರು ದಯವಿಟ್ಟು ಸ್ಕಿಪ್ ಮಾಡಿ ಬೇರೆ ವಿಡಿಯೋಗಳಿಗಾಗಿ ನೀವು ಕಾಯ್ಬೋದು. ಯಾಕಂದರೆ ನನ್ನ ಗಮನಕ್ಕೆ ಬಂದಂತಹ ವಿಷಯ ಏನಂದರೆ, ಒತ್ತಕ್ಷರಗಳನ್ನು ಮಕ್ಕಳು ತುಂಬ ತಪ್ಪಾಗಿ ಅರ್ಥ ಮಾಡಿಕೊಂಡು ಓದ್ತಾ ಇದ್ದಾರೆ ಮತ್ತು ottaksharagalannu ಹೇಗೆ ಓದಬೇಕು ಅನ್ನೋದು ಅವ್ರಿಗೆ ಸುಲಭವಾಗಿ ಹೇಳ್ಕೊಡೋದು ನನ್ನ ಒಂದು ಈ ವಿಡಿಯೋದ ಒಂದು ಅನಿಸಿಕೆ ಆಗಿರುತ್ತೆ. ಅಂದರೆ ottaksharagalannu ಸುಲಭವಾಗಿ ಓದೋದು ಅಂದರೆ ಸ್ವಲ್ಪ ಮೊದಲಿಗೆ ಕಷ್ಟ ಅನಿಸುತ್ತೆ, ಆದರೆ ನಾನು ಈ ವಿಡಿಯೋದ ಮುಖಾಂತರ ottaksharagalannu ಸುಲಭವಾಗಿ ಅರ್ಥ ಮಾಡಿಕೊಂಡು ಹೇಗೆ ಓದೋದು ಅನ್ನೋ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಒತ್ತಕ್ಷರಗಳ ಬಗ್ಗೆ ತಿಳಿದಿರುವ ಮಕ್ಕಳು ಈ ವಿಡಿಯೋವನ್ನು ಸ್ಕಿಪ್ ಮಾಡ್ಬೋದು. ನೋಡಿ, ಕೆಲವೊಂದು ಪದಗಳನ್ನು ನಾನು ಇಲ್ಲಿ ಬರೆದಿಟ್ಕೊಂಡಿದ್ದೀನಿ. ಈ ವಿಡಿಯೋದ ಮುಖಾಂತರ ಸುಲಭವಾಗಿ ಅರ್ಥೈಸ್ಕೊಂಡು ottaksharagalannu ಹೇಗೆ ಓದಬೇಕು ಅಂತ ನಾನು ಹೇಳ್ಕೊಡೋದ್ರಿಂದ ಮಕ್ಕಳು ಸ್ವಲ್ಪ ಅಭ್ಯಾಸ ಮಾಡಿದ್ರೆ ಈ ottaksharagalannu, ಸಜಾತಿ ottaksharagalannu ಹೇಗೋ ಓದ್ಬೋದು. ಯಾಕಂದರೆ ಅದರದ್ದೇ ಆದಂತಹ ಒತ್ತಕ್ಷರಗಳು ಕಾಣೋದ್ರಿಂದ ಒತ್ತಿ ಹೇಳಬೇಕಾಗುತ್ತೆ, ಅದು ಈಸಿಯಾಗಿ ಮಕ್ಕಳಿಗೆ ಬರ್ಬೋದು. ಆದರೆ ವಿಜಾತಿ ಒತ್ತಕ್ಷರಗಳು ಅಥವಾ ವಿಜಾತಿ ಸಂಯುಕ್ತಾಕ್ಷರಗಳನ್ನು ಓದಬೇಕಾದ್ರೆ ಕೆಲವೊಂದು ಮಿಸ್ಟೇಕ್ಗಳನ್ನು ಮಕ್ಕಳು ಮಾಡ್ತಾ ಇದ್ದಾರೆ. ಅದರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಕೆಲವೊಬ್ಬರು ಹೇಳ್ತಾರೆ ಕಮೆಂಟ್ ಮುಖಾಂತರ, ತಪ್ಪು ತಿಳುವಳಿಕೆಗಳನ್ನು ಕೊಡಬೇಡಿ, ತಪ್ಪು ವಿಡಿಯೋಗಳನ್ನು ಮಾಡಬೇಡಿ ಅಂತಿದೆ. ನೋಡಿ, ಯಾರ ಉದ್ದೇಶವೂ ಕೂಡ ತಪ್ಪು ತಿಳುವಳಿಕೆಗೆ ಎಳೆಯೋದಿರೋದಿಲ್ಲ, ವಿಷಯವನ್ನು ತಪ್ಪಾಗಿ ತಿಳಿಸೋದಾಗಿರೋದಿಲ್ಲ, ಅಥವಾ ಹೇಳುವ ಕ್ರಮದಲ್ಲಿ ನಿಮಗೆ ಅರ್ಥ ತಪ್ಪಾಗಿ ತಿಳಿದಿರ್ಬೋದು. ಹಾಗಾಗಿ ಕಮೆಂಟ್ಗಳನ್ನು ದಯವಿಟ್ಟು ಆ ರೀತಿಯಾಗಿ ಹಾಕಬೇಡಿ. ಕೆಲವೊಂದು ಮಕ್ಕಳು ಕಮೆಂಟ್ ಮುಖಾಂತರ ವಿಷಯವನ್ನು ನೋಡೋದಿಕ್ಕೆ ಹೋಗ್ತಾರೆ. ಹಾಗಾಗಿ ನೀವು ಕೊಟ್ಟಂಥ ಯಾವುದೋ ಒಂದು ಒಂದು ವಿಡಿಯೋದಲ್ಲಿನ ಅಣುಕು ತುಣುಕು ನೋಡಿ ನೀವು ಕೊಟ್ಟಂತಹ ಒಂದು ಬ್ಯಾಡ್ ಕಮೆಂಟ್ನಿಂದ ಬೇರೆ ಮಕ್ಕಳಿಗೆ ದಾರಿ ತಪ್ಪಬಹುದು ಅಥವಾ ಮಕ್ಕಳಿಗೆ ಮೈಂಡ್ ಡೈವರ್ಟ್ ಆಗ್ಬೋದು, ಈ ವಿಡಿಯೋ ನಮಗೆ ಸೆಟ್ ಆಗೋದಿಲ್ವೇನೋ ಅನ್ನೋ ರೀತಿಲಿ. ದಯವಿಟ್ಟು ಅಂಥ ಕಮೆಂಟ್ಗಳನ್ನು ಹಾಕಬೇಡಿ. ಫುಲ್ಲು ವಿಡಿಯೋಗಳನ್ನು ನೋಡಿದಾಗ ಒಂದು ವಿಡಿಯೋದಲ್ಲಿನ ಫುಲ್ಲು ಆ ವಿಷಯವನ್ನು ನೀವು ನೋಡಿದಾಗ ನಾನು ಕೊಟ್ಟಿರುವ ಥಂಬ್ನೈಲ್ ಅಥವಾ ಮೇನ್ ವಿಷಯಕ್ಕೆ ಸಂಬಂಧಿಸಿದ್ದೇ ಆಗಿರುತ್ತೆ. ನೋಡಿ, ವಿಷಯವನ್ನು ಗ್ರಹಿಸಿ ನೀವು ಕಮೆಂಟನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಒತ್ತಕ್ಷರಗಳನ್ನು ಓದುವ ಕ್ರಮ, ಓದುವ ಜೊತೆ ಜೊತೆಗೆ ಬರೆಯುವುದು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈಗಾಗಲೇ ನಾನು ಇದ್ರ ಬಗ್ಗೆ ಸಂಬಂಧಿಸಿದಂತೆ ವಿಡಿಯೋ ಮಾಡಿದ್ದೀನಿ. ಆದರೆ ಅದನ್ನು ಬಿಡಿಸಿ ಬರೆಯೋದು ಹೇಗೆ, ಕೂಡಿಸಿ ಬರೆಯೋದು ಹೇಗೆ ಒತ್ತಕ್ಷರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಆದರೆ ಇದೊಂದು ನನಗನ್ಸಿದ್ದೇನೆಂದರೆ ottaksharagalannu ಓದೋದು ಹೇಗೆ ಸುಲಭವಾಗಿ ಅನ್ನೋದು ತಿಳಿಸ್ಬೇಕು ಅಂತಲೇ ಈ ವಿಡಿಯೋ ಮಾಡಿರೋದ್ರಿಂದ ಒಂದು ಸ್ವಲ್ಪ ಗಮನ ಕೊಟ್ಟಿದ್ರೆ ಆರಾಮಾಗಿ ಒತ್ತಕ್ಷರಗಳಿರುವಂತಹ ಪದಗಳು ಬಂದಾಗ ಮಕ್ಕಳಿಗೆ ಕಸಿವಿಸಿ ಆಗದಂತೆ ಆರಾಮವಾಗಿ ಓದುವ ಕ್ರಮ ಇಲ್ಲಿ
ನೋಡ್ಬೋದು.
ನೋಡಿ. ಇಲ್ಲಿ ಕೆಲವೊಂದು ಪದಗಳನ್ನು ಬರೆದಿಟ್ಕೊಂಡಿದ್ದೀನಿ. ರಮ್ಯ, ರಮ್ಯ. ಇಲ್ಲಿ ನಾವು ಮೊದಲಿಗೆ ನಾನಿಲ್ಲಿ ತಿಳಿಸೋದೇನೆಂದರೆ ಒತ್ತಕ್ಷರ ಒತ್ತಕ್ಷರದ ಈ ಅಕ್ಷರವನ್ನು ಗಮನಿಸಬೇಕು. ಮೊದಲಿಗೆ ಈ ಮಾಗೆ ಯಾವ ಒತ್ತಕ್ಷರ ಬಂದಿದೆ ಅಂದರೆ ಇಲ್ಲಿ ಮ, ಇಲ್ಲಿ ಯ, ಎರಡು ಅಕ್ಷರಗಳಿದ್ದಾವೆ. ಅಂದರೆ ಒತ್ತಕ್ಷರ ಅದರ ಮುಖ್ಯ ಅಕ್ಷರ ಎರಡಿದೆ. ನೋಡಿ ಇಲ್ಲಿ ರಮ್ಯ, ರಮ್ಯ. ಇಲ್ಲಿ ಮಾ ಅಂತಕ್ಕಂಥ ಅಕ್ಷರ ನಮಗೆ ಒಂದು ಸ್ಪಷ್ಟವಾಗಿ ಅಕ್ಷರವನ್ನ ಈಗ ನೋಡಿ ಈ ಒತ್ತಕ್ಷರವನ್ನ ಬಿಟ್ಟು ಓದಿದಾಗ ಮಾ ಇದೆ, ರಮ, ಮ, ಮಾ ಅಂತ ಕರೆಕ್ಟಾಗಿ ನಾವು ಓದ್ತಾ ಇದ್ದೀವಿ. ಇಲ್ಲಿ ಒತ್ತಕ್ಷರ ಬಂದಾಗ ಏನಾಗುತ್ತೆ, ರಮ್ಯ, ಇಲ್ಲಿ ಮಾ ಇಲ್ಲಿ ಅರ್ಧ ಅಕ್ಷರ ಆಗುತ್ತೆ. ಅಂದ್ರೆ ಬರ್ದಿರೋದು ಸಂಪೂರ್ಣ ಅಕ್ಷರ ಬರ್ದಿದ್ದೀವಿ ಮಾ ಅಂತ. ನೋಡಿ ಇಲ್ಲಿ ಮಾ ಅಂತ ಸಂಪೂರ್ಣ ಅಕ್ಷರ ಕಾಣ್ತಾ ಇದೆ ಇಲ್ಲಿ. ಆದ್ರೆ ಒತ್ತಕ್ಷರ ಬಂದಾಗ ಈ ಸಂಪೂರ್ಣ ಅಕ್ಷರದ ಶಬ್ದ ಕಡಿಮೆ ಆಗುತ್ತೆ, ಒತ್ತಕ್ಷರದ ಶಬ್ದ ಹೆಚ್ಚು ಸಂಪೂರ್ಣ ಅಕ್ಷರ ತಗೊಳ್ಳೋ ಒಂದು ಅಂತರವನ್ನ ಅಥವಾ ಆ ಒಂದು ಗ್ಯಾಪನ್ನ ಇದು ತಗೊಳುತ್ತೆ. ಅಂದ್ರೆ ನಿಮ್ಗೆ ಅರ್ಥ ಆಗ್ತಾ ಇದೆ ಅನ್ಕೊಂತೀನಿ. ಅಂದ್ರೆ ನಮಗೆ ಸಂಪೂರ್ಣವಾಗಿ ಕಾಣ್ತಾ ಇರೋ ಅಕ್ಷರ ಏನಾಗಿದೆ ಇಲ್ಲಿ ಮಾ, ಅದು ಅರ್ಧ ಅಕ್ಷರವಾಗಿ ಕೇಳಿಸ್ತಾ ಇದೆ. ಅದೇ ಇಲ್ಲಿ ಒತ್ತಕ್ಷರ ಆಗಿರುವಂತಹ ಯಾ ಲಾಸ್ಟಲ್ಲಿ ಕೊನೆಯಲ್ಲಿ ಈ ಪದವನ್ನ ಓದಬೇಕಾದ್ರೆ ಈ ಅಕ್ಷರವೇ ಕೊನೆಯಲ್ಲಿ ನಮಗೆ ಹೆಚ್ಚು ಒಂದು ಸಂಪೂರ್ಣ ಅಕ್ಷರವನ್ನ ಹೇಗೆ ಓದ್ತೀವಿ, ಇಲ್ಲಿ ನೋಡಿ ರಾ ಅಂತ ಓದ್ತಾ ಇದೀವಲ್ಲ, ಹಾಗೆ ಈ ಅಕ್ಷರ ಕೇಳುತ್ತೆ. ಈ ಒತ್ತಕ್ಷರದ ಅಕ್ಷರಗಳು ಹೆಚ್ಚು ಶಬ್ದವನ್ನ ಕೇಳುತ್ತೆ. ಅದೊಂದಾದ್ರೆ, ಇನ್ನೊಂದೇನಂದ್ರೆ ಇಲ್ಲಿ ಮೂಲ ಅಕ್ಷರ ಇದೆಯಲ್ಲ, ಮೂಲ ಅಕ್ಷರಕ್ಕೆ ಯಾವ ಗುಣಿತಾಕ್ಷರ ಸೇರಿದ್ಯೋ ಅದೇ ಗುಣಿತಾಕ್ಷರವು ಈ ಒತ್ತಕ್ಷರವನ್ನ ಕೂಡಿಸಿ ಓದಬೇಕು ನಾವು. ನೋಡಿ, ಉದಾಹರಣೆಗೆ ಹೇಳ್ತೀನಿ. ಇಲ್ಲಿ ಮಾ ಇದೆ. ನನ್ನ ಹಳೆ ವಿಡಿಯೋಗಳಲ್ಲಿ ಗುಣಿತಾಕ್ಷರಗಳು ಅಥವಾ ಒತ್ತಕ್ಷರವನ್ನ ಬಿಡಿಸಿ ಬರೆದಾಗ ಆಗುವಂಥ ಬದಲಾವಣೆಗಳನ್ನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದನ್ನ ನೋಡಿದ್ರೆ, ಅದನ್ನು ನೋಡಿ ಇದನ್ನ ನೋಡಿದ್ರೆ ನಿಮಗೆ ಸಂಪೂರ್ಣ ಅರ್ಥ ಆಗ್ಬೋದು ಅನ್ಕೊಂತೀನಿ. ನೋಡಿ, ಇಲ್ಲಿ ಫಸ್ಟು ಈ ಮೊದಲ ಮೂಲ ಅಕ್ಷರವನ್ನ ಬಿಡಿಸಿ ಬರಿಬೇಕು ನಾವು. ಮ್ ಪ್ಲಸ್ ಇಲ್ಲಿ ಮಾಗೆ ಒಂದು ಮಾ ಅಂತ ನಾವು ಅಕ್ಷರ ಓದ್ಬೇಕಾದ್ರೆ ಇಲ್ಲಿ ಮ್ ಪ್ಲಸ್ ಆ ಆಗಿದೆ. ಅಂದ್ರೆ ಮ್ಗೆ ಆ ಸ್ವರ ಸೇರಿ ಮಾ ಆಗಿದೆ. ಹಾಗೆಯೇ ಕೂಡ ಈ ಯಾಗೂ ಕೂಡ you plus ಆ ಆಗುತ್ತೆ. ಅಂದ್ರೆ ಮೂಲ ಅಕ್ಷರಕ್ಕೆ ಯಾವ ಗುಣಿತಾಕ್ಷರ ಸೇರಿದ್ಯೋ ಹಾಗೆ ಒತ್ತಕ್ಷರವನ್ನು ಕೂಡ ನಾವು ಕೂಡಿಸ್ಕೊಂಡು ಓದಬೇಕು. ಇಲ್ಲಿ ರಮ್ಯ, ಇಲ್ಲಿ ಮಾ ಅರ್ಧ ಆಗುತ್ತೆ, ಇದು ಯಾ ಅನ್ನೋದು. ಅಂದ್ರೆ ಒತ್ತಕ್ಷರವನ್ನ ನಾವು ಪೂರ್ಣವಾಗಿ ಹೇಳ್ಬೇಕಾಗುತ್ತೆ. ರಮ್ಯ ಅಂದ್ರೆ ಮಕ್ಕಳು ಏನ್ ತಪ್ಪು ಮಾಡ್ತಾರೆ ಅಂದ್ರೆ ಒತ್ತಕ್ಷರದ ಸರಿಯಾಗಿ ಅರ್ಥ ಮಾಡ್ಕೊಂಡಲ್ಲೇ ಇರೋ ಮಕ್ಕಳು ಅಥವಾ ಪ್ರೈಮರಿ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ರಮ್ಯ ಅಂತ ಬರೀತಾರೆ ಅಂತ ಬರೀತಾರೆ. ರಮ್ಯ ಅಂದ್ರೆ ಅವ್ರ ಅರ್ಥದಲ್ಲಿ ಇದು ಕರೆಕ್ಟ್ ಅನ್ಸ್ಬೋದು, ಆದ್ರೆ ನಾವು ಒತ್ತಕ್ಷರವನ್ನ ಸೇರಿಸ್ಬೇಕಾಗಿರೋದ್ರಿಂದ ಇದು ರಾಂಗ್ ಆಗುತ್ತೆ. ರಮ್ಯ ಮ್ ಪ್ಲಸ್ ಆ, ಇದು ಮಾ ಆಗಿದೆ. ಯಾಗೆ ನಾವು ಒತ್ತಕ್ಷರ ಇಲ್ಲೇ ಬರ್ದಿರೋದ್ರಿಂದ ಅದು ಕೂಡ ಮಾಗೆ ಆ ಸ್ವರ ಸೇರಿಸ್ಕೊಂಡು ಹೇಳ್ಬೇಕು. ನೋಡಿ, ಅದೇ ರೀತಿಲಿ ಬ್ರಾಹ್ಮಣ, ಇಲ್ಲಿ ನೋಡಿ ಬ್ರಾಹ್ಮಣ, ಬ್ರಾ ಣ, ಇಲ್ಲಿ ನೋಡಿ ಮೊದಲ ಮೂಲ ಅಕ್ಷರಕ್ಕೆ ಬ ಪ್ಲಸ್ ಆ, ಇದು ಬಾ ಆಯ್ತು.
ಅದಕ್ಕೆ ರಾ ಒತ್ತಕ್ಷರ ಇದೆ. ಆ ರಾ ಅನ್ನು ಕೂಡ ರ್ ಪ್ಲಸ್ ಆ ಅಂತಾನೆ ನಾವು ಮೈಂಡಲ್ಲಿ ಇಟ್ಕೋಬೇಕು. ಅಂದ್ರೆ ಇಲ್ಲಿ ನಮ್ಗೆ ಕಾಣಿಸ್ತಾ ಇರೋದು ಒತ್ತಕ್ಷರ ಅಷ್ಟೇ, ಆದ್ರೆ ಮೂಲ ಅಕ್ಷರಕ್ಕೆ ಏನು ಕಾಗುಣಿತಾಕ್ಷರ ಸೇರಿದೆ ನೋಡಿ, ಸ್ವರ ಸೇರಿದೆಯಲ್ಲ, ಯಾ ಸ್ವರ, ಅದನ್ನ ಕೂಡಿಸ್ಕೊಂಡೆ ನಾವು ಈ ರಾವನ್ನು ಕೂಡ ಉಚ್ಚಾರಣೆ ಮಾಡಬೇಕು. ಅವಾಗ ಏನಾಗುತ್ತೆ, ಈ ರಾ ಅಂತ ನಾವು ಮೈಂಡಲ್ಲಿ ಇಟ್ಕೋಬೇಕಷ್ಟೇ, ಅಲ್ಲಿ ಬರೆಯೋದು ಮಾತ್ರ ಇದೇ ಒತ್ತಕ್ಷರ, ಅರ್ಧ ಒತ್ತಕ್ಷರವನ್ನೇ ನಾವು ಬರ್ದಿರ್ತೀವಿ. ಬ್ರಾ ನೋಡಿ, ಭ ಪ್ಲಸ್ ಆ, ಇಲ್ಲಿ ದೀರ್ಘ ಬಂದಿರೋದ್ರಿಂದ ಒತ್ತಕ್ಷರಕ್ಕೂ ದೀರ್ಘ ಸೇರಿಸ್ಕೋಬೇಕು. ಇಲ್ಲಿ ನೋಡಿ ಹ, ಬ್ರಾಹ್ಮ, ನೋಡಿ ಇಲ್ಲಿ ಹಾಗೆ ಮಾ ಬಂದಿದೆ. ಇಲ್ಲಿ ಹಾಗೆ ತಲ್ಕಟ್ಟು ಇರೋದ್ರಿಂದ ಈ ಮಾ ಒತ್ತಕ್ಷರವನ್ನು ತಲ್ಕಟ್ಟು ಕೊಟ್ಕೊಂಡು ಹೇಳೋ ರೀತಿಲಿ ಹೇಳ್ಬೇಕು. ಬ್ರಾಹ್ಮಣ, ಬ್ರಾಹ್ಮಣ. ಅರ್ಥ ಆಗ್ತಾ ಇದೆ ಅನ್ಕೊಂತೀನಿ. ಅರ್ಥ ಆಗದಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ಇದಕ್ಕೆ ಸಂಬಂಧಪಟ್ಟಿದ ಕಮೆಂಟ್ಗಳನ್ನು ಹಾಕಿ, ವಿಡಿಯೋ ಮಾಡಿ ಇನ್ನೂ ಹಲವು ಉದಾಹರಣೆಗಳನ್ನು ಕೊಟ್ಟು ಇದನ್ನು ಮತ್ತೆ ವಿವರಿಸ್ತಾ ಹೋಗ್ತೀನಿ. ನೋಡಿ, ಇನ್ನೊಂದು ಉದಾಹರಣೆ ತೋರಿಸ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ಸ್ತ್ರೀ ಇದೆ, ಸ್ತ್ರೀ ನೋಡಿ, ಕೊನೆಯಲ್ಲಿ ನಮಗೆ ಸ್ತ್ರೀ ಈ ಅನ್ನ ಸ್ವರ ಕೇಳಿಸ್ತಾ ಇದೆ. ಮೂಲ ಅಕ್ಷರಕ್ಕೆ ಏನಾಗಿದೆ ಕಾಗುಣಿತ ಅಂದ್ರೆ ಸ್ ಪ್ಲಸ್ ಈ ಸೇರಿದೆ. ಈ ಸ್ವರ ಸೇರಿರೋದ್ರಿಂದ ಇಲ್ಲಿ ಸಿ ಸಾಗುಡ್ಸೊಂದೀರ್ಘ ಸಿ ಆಗಿದೆ. ಒತ್ತಕ್ಷರಗಳು ಕೂಡ ನೋಡಿ, ಇಲ್ಲಿ ತಾ ಒತ್ತಕ್ಷರ ರಾ ಒತ್ತಕ್ಷರ ಬಂದಿದೆ. ಈ ತಾ ಮತ್ತೆ ರಾ ಒತ್ತಕ್ಷರಗಳು ಕೂಡ ಈ ಗುಣಿತಾಕ್ಷರಗಳು ಸೇರ್ಕೊಳುತ್ತೆ. ಸೇರಿದಾಗ ಏನಾಗುತ್ತೆ, ಇದು ಕೂಡ ಸಿ ಅನ್ಬೇಕಾದ್ರೆ ಥ ಪ್ಲಸ್ ರಾ ಒತ್ತಕ್ಷರ ಎರಡೂ ಸೇರಿದಾಗ ಸ್ತ್ರೀ ಅಂದ್ರೆ ಈ ತಾ ಒತ್ತಕ್ಷರ ಮತ್ತೆ ರಾ ಒತ್ತಕ್ಷರನ್ನು ಕೂಡ ಈ ಸ್ವರಗಳು ಸೇರಿಸ್ಕೊಂಡು ನಾವು ಹಾಗೆ ಉಚ್ಚಾರಣೆ ಮಾಡಬೇಕು. ನೋಡಿ ಇಲ್ಲಿ ಸ್ತ್ರೀ, ಸ್ತ್ರೀ. ಹಾಗೆ ನೋಡಿ ಇನ್ನೊಂದು ಉದಾಹರಣೆ, ಗೋಡ್ಸೆ. ಇಲ್ಲಿ ನೋಡಿ ಒತ್ತಕ್ಷರಗಳನ್ನ ಮಾತ್ರ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದ್ರಿಂದ ನೋಡಿ ಇಲ್ಲಿ ಗೋಡ್ಸೆ, ಇಲ್ಲಿ ಮೂಲಾಕ್ಷರ ಡ್ ಪ್ಲಸ್ ಎ ಸೇರ್ಕೊಂಡಿದೆ, ಹಾಗಾಗಿ ಡೇ ಆಗಿದೆ.
ಡೇ ಆಗಿರೋದ್ರಿಂದ ಒತ್ತಕ್ಷರವನ್ನು ಕೂಡ ಒತ್ತಕ್ಷರ ಸಾ ಇದೆ, ಸ್ ಪ್ಲಸ್ ಎ ಅಂದ್ರೆ ಇದನ್ನು ಕೂಡ ಸೆ ಅಂತ ಸೇರಿಸ್ಕೋಬೇಕು. ಹಾಗಾಗಿ ಹೆಂಗ್ ಓದ್ತೀವಿ? ಹಂಗಂತ ಈ ಸಾನ ಹಾಗೆ ಬರೆಯಕ್ಕಾಗಲ್ಲ, ಇಲ್ಲಿ ಎ ಅಂತ ಆಗಿದೆ ಅಂತ ನಾವು ಮೈಂಡಲ್ಲಿ ಇಟ್ಕೊಂಡು ಇದನ್ನು ಕೂಡ ಅದರ ಜೊತೆಗೆ ಸೇರಿಸ್ಕೊಂಡು ಹೇಳ್ಬೇಕು. ಹಾಗಾಗಿ ಸೇ ಗೋಡ್ಸೆ ಅಂದ್ರೆ ಡೇ ಸೇ, ಇದನ್ನ ಅರ್ಧವಾಗಿ ಓದಿ ಇದನ್ನ ಒತ್ತಿಯಾಗಿ ಓದ್ಬೇಕು. ಒತ್ತಕ್ಷರ ಅಂದರೇನೆ ಒತ್ತಿಯಾಗಿ ಓದೋದು ಅಂತ ಅರ್ಥ. ಸೇ ಸೇ ನೋಡಿ, ಕೊನೆಯಲ್ಲಿ ಸಾನೆ ನಮ್ಗೆ ಹೈಲೈಟ್ ಆಗಿ ಸೌಂಡ್ ಕೇಳಿಸ್ತಾ ಇದೆ. ಅಂದ್ರೆ ಸಾ ಅಂತಕ್ಕಂಥ ವ್ಯಂಜನದ ಅಕ್ಷರ ನಮ್ಗೆ ಹೆಚ್ಚು ಕೇಳಿಸ್ತಾ ಇರೋದ್ರಿಂದ ಇವುಗಳನ್ನ ನಾವು ಒತ್ತಕ್ಷರ ಅಂತ ಕರಿತೀವಿ. ನೋಡಿ ಇಲ್ಲಿ ನೆಕ್ಸ್ಟ್ ಹೊತ್ತು, ಹೊತ್ತು. ಇಲ್ಲಿ ತು ಆಗಿದೆ ಅಂದ್ರೆ ಮೂಲಾಕ್ಷರ ಏನಾಗಿದೆ? ಥ ಪ್ಲಸ್ ಉ ತು ಆಯ್ತು. ಹಾಗಾಗಿ ಒತ್ತಕ್ಷರವು ಕೂಡ ತು ಸ್ವರನೇ ಸೇರುತ್ತೆ. ಇಲ್ಲಿ ತಾಗೆ ತಾ ಒತ್ತಕ್ಷರನೇ ಬಂದಿರೋದ್ರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಹೊತ್ತು ತೂ ಅಂದ್ರೆ ಇದನ್ನೇ ಹೊತ್ತಿಯಾಗಿ ಹೇಳೋದ್ರಿಂದ ಒಂದೇ ಅಕ್ಷರದ ಸಜಾತಿ ಒತ್ತಕ್ಷರವೇ ಬಂದಿರೋದ್ರಿಂದ ನಾವು ಹಾಗೆ ಹೇಳೋದ್ರಿಂದ ಅದು ಒತ್ತಕ್ಷರ ಅನ್ನೋದು ಅದರದ್ದೇ ಒತ್ತಕ್ಷರ ಅಂತ ನಮ್ಗೆ ಸೌಂಡ್ ಮುಖಾಂತರನೇ ಗೊತ್ತಾಗ್ಬಿಡುತ್ತೆ. ಹೊತ್ತು ನೋಡಿ ಇಲ್ಲಿ ತು ಉ ಸ್ವರ ಸೇರಿರೋದ್ರಿಂದ ತು ಆಯ್ತು, ಅದೇ ಒತ್ತಕ್ಷರ ಬಂದಿರೋದ್ರಿಂದ ಊನೇ ಸೇರಿ ಒತ್ತು ಆಗುತ್ತೆ. ಅಂದ್ರೆ ಓದ್ಬೇಕಾದ್ರೆ ಮೂಲಾಕ್ಷರವನ್ನ ಅರ್ಧ ಅಕ್ಷರ, ಒತ್ತಕ್ಷರವನ್ನ ಸಂಪೂರ್ಣ ಅಕ್ಷರವಾಗಿ ಓದ್ಬೇಕು. ಬರಿಬೇಕಾದ್ರೆ ಮಾತ್ರ ಒತ್ತಕ್ಷರಗಳು ಮೂಲಾಕ್ಷರದ ಕೆಳಗೆ ಬರಿಬೇಕು. ಮತ್ತೆ ಮೈಂಡಲ್ಲಿ ನಾವು ಅನ್ಕೋಬೇಕಾಗಿರೋದು ಮೂಲ ಅಕ್ಷರಗಳು ಯಾವ ಸ್ವರವಿಂದ ಕೂಡಿದೆ ಅದನ್ನ ನೋಡ್ಕೊಂಡು ಒತ್ತಕ್ಷರಗಳನ್ನು ಕೂಡ ಅದೇ ಸ್ವರದಿಂದ ಕೂಡಿಸ್ಕೊಂಡು, ಆದ್ರೆ ಇದನ್ನ ಮೈಂಡಲ್ಲಿ ಮಾತ್ರ ಇಟ್ಕೊಂಡು ಹೇಳ್ಬೇಕು, ಯಾಕಂದ್ರೆ ಇದು ಬರೆಯೋದಕ್ಕಾಗಲ್ಲ. ಒತ್ತಕ್ಷರಗಳು ಯಾವಾಗ್ಲೂ ಮೂಲಾಕ್ಷರದ ಕೆಳಗೆ ಬಂದಿರೋದ್ರಿಂದ ಅದು ನಮ್ಗೆ ಚಿಕ್ಕ ಅಕ್ಷರವಾಗೇ ಕಾಣುತ್ತೆ. ಅದನ್ನ ಬಿಡಿಸಿ ಬರೆದಾಗ ಮಾತ್ರ ನಾವು ಈ ತರ ಮೈಂಡಲ್ಲಿ ಇಟ್ಕೊಂಡು ಓದ್ಕೊಂತ ಹೋದ್ರೆ ಈ ಅಭ್ಯಾಸ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಒತ್ತಕ್ಷರಗಳನ್ನ ಓದ್ಬೇಕಾದ್ರೆ ಮಕ್ಕಳಲ್ಲಿ ಆಗುವ ತಪ್ಪುಗಳು, ಬರೆಯುವಾಗ ತಪ್ಪುಗಳು ಆಗುತ್ತೆ. ಅದನ್ನ ಆಗಿಂದ ಹಾಗೆ ತಿದ್ದಬೇಕಾಗಿರೋದು ಶಿಕ್ಷಕರು ಮತ್ತೆ ಪೋಷಕರದ ಕರ್ತವ್ಯ ಆಗಿರುತ್ತೆ. ಮಕ್ಕಳು ಎಷ್ಟೋ ಬಾರಿ ಪಾಠದಲ್ಲಿ ಈ ಒತ್ತಕ್ಷರಗಳು ಬಂದಾಗ ಭಯಭೀತಿ ಆಗೋದು ಸಹಜ.
ಹಾಗಾಗಿ ಇಂಥ ಒಂದು ಟ್ರಿಕ್ಸ್ಗಳನ್ನು ಬಳಸಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ, ಅನುಕೂಲವಾಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ. ಏನಾದರೂ ನಿಮಗೆ ಇನ್ನು ಉಪಯೋಗವಾಗುವಂತಹ ವಿಡಿಯೋಗಳು ಬೇಕಾಗಿದ್ದಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ, ವಿಡಿಯೋ ಮುಖಾಂತರ ವಿಷಯಗಳನ್ನು ತಲುಪಿಸ್ತೀನಿ ಅಂತ ತಿಳಿಸ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.